ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನಿಮ್ಮ ಪ್ರೀತಿಯ ಮನೆ ಮಗಳು ಪುಷ್ಪ. ಸೊ ಇವತ್ತು ನಾನು ಬಂದು ನಿಮಗೆಲ್ಲ ಎಕ್ಸ್ಪ್ರೆಸ್ ಚಟ್ನಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಎಕ್ಸ್ಪ್ರೆಸ್ ಚಟ್ನಿಗೆ ನಾನಿಲ್ಲಿ ಒಂದು ತೊಗೊಂಡಿರೋ ಪದಾರ್ಥ ಬಂದು, ಸೊ ಇಲ್ಲಿ ಒಂದು 6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 1 ಕಪ್ಪು ಕಡಲೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀನಿ, 2 ಪೀಸ್ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ನಾನು ಬೆಳ್ಳುಳ್ಳಿ ಜಾಸ್ತಿ ಆ್ಯಡ್ ಮಾಡಲ್ಲ, 2 ಪೀಸ್ ಆ್ಯಡ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಬೆಳ್ಳುಳ್ಳಿ ಫ್ಲೇವರ್ನ ಹಾಕಿಬಿಟ್ರೆ ಅದು ಚಟ್ನಿ ಏನೋ ಒಂಥರ ಕಹಿ ಕಹಿ ಅನಿಸುತ್ತೆ. ಹಾಗಾಗಿ ನಾನು ಇಲ್ಲಿ ಇಷ್ಟು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಈ ಒಂದು ಕಡಲೆ ಮತ್ತು ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಮೆಣಸಿನ್ಕಾಯಿ, ಕಡಲೆ ಇಷ್ಟೇ ತೊಗೊಳ್ಳೋದು ಚಟ್ನಿಗೆ. ಇದಕ್ಕೆ ಬಂದು ಅರ್ಧ ಕಪ್ಪು ನೀರು ತೊಗೊತಾ ಇದ್ದೀನಿ, ನೋಡ್ಬೋದು ನೀವು. ಅರ್ಧ ಕಪ್ಪು ನೀರು ಹಾಕಿ ನಾನಿಲ್ಲಿ ಇದನ್ನು ಸೊ ನುಣ್ಣಗೆ ಒಂದು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಎಕ್ಸ್ಪ್ರೆಸ್ ಚಟ್ನಿ ಬಂದು ನಿಮ್ಗೆ ಯಾವಾಗಲೂ ತೆಳ್ಳಗೆ ನೀರು ಥರ ಇದ್ರೇ ಅದು ತುಂಬಾ ಟೇಸ್ಟಿ ಆಗಿರುತ್ತೆ. ಸೊ ಈ ಒಂದು ಚಟ್ನಿ ನೋಡ್ಬೋದು ನೀವು, ಆಲ್ರೆಡಿ ಚಟ್ನಿ ರೆಡಿಯಾಗಿದೆ. ಈಗ ಇದಕ್ಕೊಂದು ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಏನಾಗ್ತಾ ಇದ್ದೀನಿ ಅಂತಂದರೆ, ನಾನಿಲ್ಲಿ ಬಂದು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಜಾಸ್ತಿ ಗ್ರೈಂಡ್ ಮಾಡಬಾರ್ದು. ಸೊ ಲಾಸ್ಟಲ್ಲಿ ಹಾಕಿ ಸುಮ್ಮನೆ ಒಂದು ಸಲ ಮಿಕ್ಸಿನ ಜರ್ರ ಅನ್ಸ್ಬಿಟ್ಟು ಆಫ್ ಮಾಡಬೇಕು. ಆವಾಗ ನಿಮಗೆ ಆ ಕೊತ್ತಂಬರಿ ಸೊಪ್ಪು ಫ್ಲೇವರ್ ಆಗಲಿ, ಆ ಚಟ್ನಿಲಿ ಕೊತ್ತಂಬರಿ ಸೊಪ್ಪು ಸಣ್ಣ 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 ಸಣ್ಣದಾಗಿ ಕಾಣಿಸ್ತಾ ಇರುತ್ತೆ, ಒಂಥರ ನೋಡೋದಕ್ಕೆ ಒಂಥರ ಡೆಕೋರೇಟಿವ್ ಆಗಿರುತ್ತೆ. ಆ ಒಂದು ಕೊತ್ತಂಬರಿ ಸೊಪ್ಪನ್ನ ಯಾವಾಗಲೂ ಅಷ್ಟೇ ಚಟ್ನಿ ಮಾಡ್ಬೇಕಾದ್ರೆ ನೀವು ಲಾಸ್ಟಲ್ಲೇ ಹಾಕಿ ರುಬ್ಬಿಟ್ಕೋಬೇಕು. ಸೊ ನೋಡಿ, ಮತ್ತೆ ನಾನಿಲ್ಲಿ ಚಟ್ನಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿಟ್ಕೊತಾ ಇದ್ದೀನಿ. ಜಸ್ಟ್ ಒಂದು ಸ್ವಲ್ಪ ಹಿಂಗೆ ಕ್ರಷ್ ಮಾಡಿದ್ರೆ ಸಾಕು ಆ ಮಿಕ್ಸಿ. ನೋಡಿ, ಒಳ್ಳೆ ಚಟ್ನಿ ರೆಡಿ ಆಗಿದೆ. ಈ ಚಟ್ನಿ ಬಂದು ತುಂಬಾ ನೀರು ಥರನೇ ಇರಬೇಕು. ಈ ಚಟ್ನಿ ತುಂಬ ಗಟ್ಟಿಯಾಗಿರಬಾರ್ದು, ಆದರೆ ಖಾರ ಉಪ್ಪು ಹುಳಿ ಎಲ್ಲ ಜೋರಾಗಿರಬೇಕು. ಮತ್ತು ಇದು ಬಂದು ಈ ಚಟ್ನಿ ನೀವು ಬೆಳಗ್ಗೆ ಮಾಡಿ ಸಂಜೆವರೆಗೂ ಹೊರಗಡೆನೇ ಇಡ್ಬೋದು, ಕೆಡೋದಿಲ್ಲ ಚಟ್ನಿ. ಎಷ್ಟು ಒಂದು ದಿವಸ ನೀವು ಫ್ರಿಡ್ಜು ಯೂಸ್ ಮಾಡೋಂಗೆ ಇಲ್ಲ. ಈಗ ಕೆಲ್ಸಕ್ಕೆ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ, ಅವ್ರಿಗೆಲ್ಲ ಚಟ್ನಿ ಮಾಡಿಕೊಟ್ರೆ ಬೇಗ ಚಟ್ನಿ ಕೆಟ್ಟೋಗುತ್ತೆ ಅನ್ನೋದೊಂದು ಎಲ್ಲರದು ಟೆನ್ಷನ್ ಇರುತ್ತೆ. ಸೊ ನೀವು ಈ ಥರ ಒಂದು ಎಕ್ಸ್ಪ್ರೆಸ್ ಚಟ್ನಿ ಮಾಡಿಕೊಡಿ, ಖಂಡಿತ ಬೆಳಗ್ಗೆಯಿಂದ ಸಂಜೆವರೆಗೂ ಈ ಚಟ್ನಿ ನೀವು ಹೊರಗಡೆ ಇಟ್ಟರು ಬಾಕ್ಸ್ ಎತ್ಕೊಂಡೋದ್ರೂ ಕೆಡೋದೇ ಇಲ್ಲ. ಅದಕ್ಕೋಸ್ಕರನೇ ಇದನ್ನು ಎಕ್ಸ್ಪ್ರೆಸ್ ಚಟ್ನಿ ಅಂತ ಹೇಳ್ಬೋದು, ಇಲ್ಲ ಪಟ ಪಟ ಚಟ್ನಿ ಅಂತಲೂ ಹೇಳ್ಬೋದು. ಬಟ್ ನಾನಂತೂ ಈ ಚಟ್ನಿ ತುಂಬ ಜಾಸ್ತಿನೇ ಮಾಡ್ತಾ ಇರ್ತೀನಿ. ಸೊ ಈ ಚಟ್ನಿಗೆ ನಾನು ಲೈಟಾಗಿ ಇಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಹಾಗೆ ಸಾಸಿವೆ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಕೂಡ ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸೊ ನೀವು ಸ್ವಲ್ಪ ಬೇಕು ಅಂದರೆ ಕರಿಬೇವು ಕೂಡ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಕರಿಬೇವು ಹಾಕ್ತಾಯಿಲ್ಲ. ಇಷ್ಟು ಒಗ್ಗರಣೆ ಮಾಡ್ಕೊಂಡು ಚಟ್ನಿಗೆ ಹಾಕ್ಕೊತಾ ಇದ್ದೀನಿ. ಈ ಚಟ್ನಿ ಬಂದು ನಿಮಗೆ ಇಡ್ಲಿ ಮಾಡ್ತೀರಲ್ಲ, ಇಡ್ಲಿ ಮಾಡಿದಾಗ ಈ ಥರ ಒಂದು ಚಟ್ನಿಗೆ, ನೀರು ಚಟ್ನಿಗೆ ನೀವು ಇಡ್ಲಿ ಇಟ್ಟಿದ ತಕ್ಷಣ ಆ ಚಟ್ನಿನ ಬೇಗ ಹೇಳ್ಕೊಳ್ಳುತ್ತೆ ಆ ಒಂದು ಇಡ್ಲಿ ಜರ್ರಂತ. ಯಾಕೆಂದರೆ ಅಷ್ಟು ನೀರಾಗಿರುತ್ತೆ, ಅಷ್ಟು ಟೇಸ್ಟಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾರ ಮನೇಲೆಲ್ಲ ಚಟ್ನಿ ಪ್ರಾಬ್ಲಮ್ ಆಗ್ತಾಯಿದೆ, ಮಮ್ಮಿ ನಾನು ಚಟ್ನಿ ತೊಗೊಂಡು ಹೋಗ್ತಾ ಇದ್ದೀನಿ, ಅಳ್ಸೋಗ್ತಾ ಇದೆ ಕಾಲೇಜಲ್ಲಿ, ಇಲ್ಲ ಆಫೀಸಿಗೆ ತೊಗೊಂಡು ಹೋಗ್ತಾರೆ ಯಜಮಾನ್ರು, ಸೊ ಚಟ್ನಿ ಬೇಗ ಕೆಟ್ಟೋಯ್ತು ಅಂತ ಯಾರ್ಯಾರು ಪ್ರಾಬ್ಲಮ್ ಅಂತ ಇರ್ತಾರೆ ಅವ್ರಿಗೆಲ್ಲ ಇವತ್ತೇ ಇದೇ ದಿನನೇ ಚಟ್ನಿ ಮಾಡಿ ನೀವು ನೋಡಿ ಇಡೀ ಇವತ್ತೆಲ್ಲ ನೀವು ಈಚೆ ಇಟ್ಟರು ಕೆಡದೇ ಇರೋ ಅಂಥ ಚಟ್ನಿ ಈ ಒಂದು ಎಕ್ಸ್ಪ್ರೆಸ್ ಚಟ್ನಿ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಿಮ್ಮ ಪ್ರೀತಿಯ ನಿಮ್ಮ ಮನೆ ಮಗಳು ಪುಷ್ಪಗೆ ಆರೈಸಿ ಆಶೀರ್ವಾದ ಮಾಡಿ, ನನ್ನ ಒಂದು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಫಾಲೋ ಮಾಡಿ. ಸೊ ಖಂಡಿತ ಇದು ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ನೀವು ಕಳಿಸ್ಕೊಡಿ, ಅವ್ರಿಗೂ ಕೂಡ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹೋಗುತ್ತೆ. ಸೊ ನಿಮ್ಮ ಮನೆ ಮಗಳು ಪ್ರೀತಿಯಿಂದ Pushpa. Thank you, thank you so much. So ಚಟ್ಪಟ ಚಟ್ನಿ ಇವತ್ತೇ ಮಾಡಿ, ಇವತ್ತೇ ತಿನ್ನಿ. ಸೊ ಹೇಗಿದೆ ಅಂದ್ಬಿಟ್ಟು ಪ್ರತಿಯೊಬ್ಬರು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ತಿಳಿಸಿ. ಮತ್ತು ಇನ್ನೂ ಹೆಚ್ಚಿನ ಅಡುಗೆ ಏನಾದರೂ ಬೇಕಾದ್ರೆ ನಿಮಗೆ ಖಂಡಿತ ನನಗೆ ಒಂದು ಕಮೆಂಟಲ್ಲಿ ಹಾಕಿ. Thank you, thank you so much.